Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಕ್ಕಳು ಸೂಪರು, ನನ್ನ ಹಸ್ಬೆಂಡು ಬೇಜಾರು. ಅವ್ರ ಫೋನ್ ಸಿಗೋ ತನಕ ಸೂಪರ್ ಇಲ್ಲ ಫ್ರೆಂಡ್. ಹಾಂ, ಆಗೋಯ್ತು. ಏ ಫ್ರೆಂಡ್ಸ್, ಬೆಳಗ್ಗೆಯಿಂದ ವಿಡಿಯೋ ಮಾಡಬೇಕು ಅಂತ ಅನ್ಕೊತೀನಿ, ಆಗಲ್ಲ. ಈ ಎಡಿಟಿಂಗು, ಡೌನ್ಲೋಡು, ಯಾಕೊಂದು ಮಳೆಗೆ ನೆಟ್ವರ್ಕೇ ಇಲ್ಲ ಫ್ರೆಂಡ್. ಬೇಗ ಬೇಗ ಡೌನ್ಲೋಡ್ ಆಗಲ್ಲ, ಒಂದೊಂದು ತಾಸು ಒಂದೊಂದು ಇದು ತೊಗೊಳುತ್ತೆ. ಅದಕ್ಕೆ ಡೌನ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಅನ್ಕೊತೀನ ಬೆಳಗ್ಗೆಯಿಂದ ವಿಡಿಯೋ ಮಾಡೋಣ ಅಂತ. ಈ ಎಡಿಟಿಂಗ್ ಬೇಜಾರು ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ನಿಜವಾಗ್ಲೂ ಎಡಿಟಿಂಗ್ ಮಾಡೋಕ್ಕೆ ಬೇಜಾರು, ಮತ್ತೇನಿಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಒಂದೊಂದು ನನ್ನ ದಿನ ಹೇಳ್ತಾನೆ ಇರ್ತೀನಿ, ಇವತ್ತು ಹೇಳೋಣ ನಾನು. ಓಕೆ ಫ್ರೆಂಡ್ಸ್, ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ಅಂತೂ ನನಗೆ ಮೋಸ್ಟ್ ಇಂಪಾರ್ಟೆಂಟು. ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಆಗಿದ್ದೀರಾ, ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಅವರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಹೇಳ್ಬೇಕಂದ್ರೆ ನನ್ನ ಹಸ್ಬೆಂಡಿಂದು ಫೋನ್ ಬಗ್ಗೆ ಏನು ಪೊಲೀಸರಿಗೆ ಫೋನ್ ಮಾಡಿದ್ರಂತೆ, ಅವ್ರೇನೋ ಹೇಳಿದ್ರಂತೆ, ಏನೋ ಲೊಕೇಶನ್ ಅಂದರೆ ಅವ್ರು ಸಿಮ್ ಹಾಕಿ ಮೊಬೈಲ್ ಓಪನ್ ಮಾಡಿದ ತಕ್ಷಣ ನಾನು ನಿಮ್ಗೆ ಹೇಳ್ತೀನಿ ಅಂತ ಅಂದ್ರಂತೆ. ಬೆಳಗ್ಗೆ ಫೋನ್ ಮಾಡಿದಾಗ. ಇವಾಗ ಸಂಜೆ ಮಾಡ್ತೀನಿ ಅಂತ ಅಂದಿದ್ದಾರೆ, ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಅವ್ರು ಆಲ್ರೆಡಿ ಇನ್ನೂ ಊಟಿಯಲ್ಲೇ ಇದ್ದಾರೆ, ಮೋಸ್ಟ್ಲಿ ಇವತ್ತು ನಾಳೆ ಬೆಳಗ್ಗೆ ಹೊರಡ್ತಾರೆ. ಅದೇ ಬರೋದು. ಓಕೆ ಫ್ರೆಂಡ್ಸ್, ಎಲ್ಲರದ್ದು ಕಾಫಿ ಆಯಿತಾ? ನಾನು ಹಾಲು ಬಿಸಿಗೆ ಇಟ್ಟಿದ್ದೀನಿ, ಹಾಲು ಬಿಸಿ ಆಗ್ತಾ ಇದೆ, ಹಾಲು ಬಿಸಿ ಆಗಿದೆ ಕಾಫಿ. ನನ್ನ ಮಗಳು ಮಧ್ಯಾಹ್ನ ಊಟ ಮಾಡಿಲ್ಲಾಗಿತ್ತು, ಇವಾಗ ಊಟ ಮಾಡಿಬಿಟ್ಟು ಏನೋ ಮಾಡ್ತಾ ಇದ್ದಾಳೆ. ಅನ್ನ ಎಷ್ಟಿದೆ ಗೊತ್ತಿಲ್ಲ, ಸ್ವಲ್ಪ ಇದೆ, ಸಾಕು ಅನ್ಸುತ್ತೆ. ಓಕೆ, ಇವತ್ತು ಚಿಕನ್ ಸಾಂಬಾರನ್ನ ಏನು ಶೇರ್ ಮಾಡ್ಕೊತೀನಿ ಅಂತ ಅಂದಿದ್ದೆ, but ಆಗಿಲ್ಲ ಫ್ರೆಂಡ್ಸ್. ಏನಕ್ಕಂದರೆ ಅದೇ ಹಸ್ಬೆಂಡು ಸ್ವಲ್ಪ ಫೋನ್ ಮಾಡೋದು ಇದು ಮಾಡಿದ್ರು. ಆಮೇಲೆ ನನ್ನ ತಂಗಿ ಅಲ್ಲೇನೋ ಮಂಡ್ಯದಲ್ಲಿ ಒಂದು ಜಾಬಿನ ಬಗ್ಗೆ ಇದು ಮಾಡಿದ್ಲು, ಅವಳು ಫೋನ್ ಮಾಡಿದ್ಲು. ಅವಳು ಅವಳ ಜೊತೆ ತುಂಬ ಹೊತ್ತು ಮಾತಾಡ್ತಾ ಇದ್ದೆ ನಾನು. ನನಗೆ ಎಡಿಟಿಂಗ್ ಸ್ವಲ್ಪ ಲೇಟಾಗೋಯ್ತು. ಎಡಿಟಿಂಗ್ ಎಲ್ಲ ಮಾಡಿಬಿಟ್ಟು ಡೌನ್ಲೋಡಿಗೆ ಕೊಟ್ಬಿಟ್ಟು ಅಡುಗೆ ಅನ್ನ ಮಾಡಿಕೊಂಡೆ. ಆಮೇಲೆ ಅದೆಲ್ಲ ಡೌನ್ಲೋಡ್ ಆದಮೇಲೆ ಅದನ್ನು ಏನು ಯೂಟ್ಯೂಬಲ್ಲಿ ಶೇ ಏನು ಶೇರ್ ಮಾಡಬೇಕಲ್ಲ, ಸಾರಿ ಏನು ಪೋಸ್ಟ್ ಮಾಡಬೇಕಲ್ಲ, ಆವಾಗ ಮತ್ತೆ ಡೌನ್ಲೋಡಿಗೆ ಇಟ್ಬಿಟ್ಟು ನಾನು ಸಾಂಬಾರು ಮಾಡಿದೆ. ಅದಕ್ಕೆ ಮಾಡೋಕ್ಕಾಗಿಲ್ಲ, ಇನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಅದರಲ್ಲೂ ಇವತ್ತು ಚಿಕನ್ ಅಷ್ಟು ಚೆನ್ನಾಗೇ ಇಲ್ಲ ನಿಜವಾಗ್ಲೂ. ಯಾವಾಗಿಂದೆಲ್ಲ ಇದು ಮಾಡಿ ಇಟ್ಕೊಂತಾರೆ ಗೊತ್ತಿಲ್ಲ. ನಾವು ಫ್ರೆಶ್ ಆಗಿ ತೊಗೊತೀವಲ್ಲ, ನಿಜ ಅದೇ ಬೆಸ್ಟು. ಇದು ಚೆನ್ನಾಗಿರಲ್ಲ ಫ್ರೆಂಡ್, ಟೇಸ್ಟೇ ಇಲ್ಲ ಚಿಕನ್. ಇವಾಗ ನಾವು ಯಾವ್ದಾರ ಚಿಕನ್ ಮಾಡಿದ್ರೆ ಫ್ರೆಂಡ್ಸ್ ಕಾಲ್ ಬಂದಿತ್ತು, ಸಾರಿ. ಅದೇ ಹೇಳ್ದಲ್ಲ ಫ್ರೆಂಡ್ಸ್, ಇವಾಗ ಚಿಕನ್ ಏನಾದ್ರು ಸಾಂಬಾರು ಮಾಡಿದ್ವಿ, ಏನಾದ್ರು ಮಾಡಿದ್ವಿ, ಒಂಥರ ಚಿಕನಿಂದ ಒಂಥರ ಇದು ಬರುತ್ತಲ್ಲ, ಆ ಥರ ಎಲ್ಲ ಬಂದಿಲ್ಲ. ಸೊ ಅವಾಗಲೇ ಅಂದ್ಕೊಂಡೆ ಚಿಕನ್ ಅಷ್ಟು ಚೆನ್ನಾಗಿಲ್ಲ ಅಂತ. ನೆಕ್ಸ್ಟ್ ಟೈಮ್ ಅಂತ ತರಿಸಲ್ಲ, ಹೋಗ್ಬಿಟ್ಟು ತಗೊಂಡು ಹೋಗ್ತೀವಿ. ಇನ್ನು ಫಿಶ್ ನೋಡಬೇಕು ಫ್ರೆಂಡ್ಸ್, ಏನಕ್ಕಂದ್ರೆ ಇಲ್ಲಿ ಫಿಶ್ ಸಿಗಲ್ಲ ನಾವಿದ್ದ ಏರಿಯಾದಲ್ಲಿ. ಸೊ ಅದಕ್ಕೆ ಫಿಶನ್ನು ನೋಡಬೇಕು, ಚೆನ್ನಾಗಿದೆ ತರ್ಸ್ಕೋಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಲಂತೂ ಬಿಸಿ ಆಯಿತು, ಇವಾಗ ಕಾಫಿ ಮಾಡ್ಕೊಳ್ಳೋಣ. ನಿಮಗೆ ಬೇಕನೆ ಹಾಲು? ಹಾಂ, ನೀ ಹಾಲಿಗೆ ಕುಡಿಬೇಡ, ಕಾಫಿ ಮಾಡ್ಕೊತೀನಿ. ಫ್ರೆಂಡ್, ಏನೋ ತೋರಿಸ್ಬೇಕು. ನಿನ್ನೆ ಸಮೋಸ ಜೊತೆಗೆ ಇದು ಫ್ರೀ ಬಂದಿತ್ತು, ಐದು ಪ್ಯಾಕೆಟ್ ಇತ್ತು. ನಾನು ಇವತ್ತು ನೋಡಿದೆ.
ನನ್ನ ಮಗಳು ನೋಡ್ಬೇಕು.
ಓ ಹಂಗ ವಾಂಗ ಒಂದ್ ನಾನು ಹೇಳಿದ್ರೆ ಬಂದ್ರೆ ನೀನು ಅವಳ ಅಪ್ಪ ಅಲ್ಲ ಅಂತ ತಿಳ್ಕೊಂಡು ನೋಡಮ್ಮ, ಆಗ ಅವಳು ನಿನ್ನನ್ನ ಅಪ್ಪ ಅಂತ ಒಪ್ಕೋತಾಳ ಅಂತ.
ಚೆನ್ನಾಗಿದೆ. ಹ್ಮ್ ನೋಡಿ ಶೇಂಗಾ ಶೇಂಗಾ.
ಸ್ನೇಹ, ಸ್ನೇಹ.
ಚಾರ್ವಿಗೆ ಶೇಟ್ರ್ ಹಾಕೊಳ್ಳೋದ ನಾನು ಹಾಕೋಬೇಕು. ಅಯ್ಯೋ, ನನ್ನ ಕೂದಲಷ್ಟು ಹಾಳು ಮಾಡಕ್ಲ. ನಂಗೆ ಚಳಿ ಇಲ್ಲ ಮಗನೇ. ಅಯ್ಯೋ ದೇವ್ರೇ. ನೀ ಹಾಕೋ, ನೀ ಹಾಕ. ಹ್ಮ್ ಹಾಂ ನೋಡಿ ಫ್ರೆಂಡ್, ನಂಗೆ ಚಳಿ ಅಂತೆ. ಅವಳು ನೋಡಿ.
ನಾಲ್ಕು ಕೋಟಿ ಜನ ಬಂದ್ರಲ್ಲ.
ಹ್ಮ್
ಚಪ್ಪಾಳೆ ಕೂಡ ನಾಲ್ಕು ಪಟ್ಟು ಕೆಲಸ.
ಚಾರ್ವಿ ಮಂಗನಾಟ ನೋಡಿ ಚಾರ್ವಿ. ಅಯ್ಯೋ ಅಯ್ಯೋ ಬಿಡೇ ಬಿಡೇ ಯವ್ವ ಬಿಡೇ. ನೋಡಿ ಅವಳು ನೋಡ್ಕೊ. ಅಪ್ಪ
ಏನು
ಅವಳಿಗೆ ಸ್ವೆಟ್ರ್ ಹಾಕ್ಬೇಕು ಅಂದ್ರೆ ನಾನು ಹಾಕೋಬೇಕು ಫ್ರೆಂಡ್.
ನೋಡು,
ಅಪ್ಪ ಇರಿಟೇಷನ್ ಆಗೋಗ್ತದೆ ನಂಗೆ. ನನ್ ಈಗಿಂದ ಹೇಳಲ್ಲ ಫ್ರೆಂಡ್, ಮೊದಲಿಂದನೂ ಅಷ್ಟೇ ಅಷ್ಟೆಲ್ಲ ಸ್ವೆಟ್ರ್ ಹಾಕೊಳ್ಳಲ್ಲ, ಚಳಿ ತಡ್ಕೊಳ್ಲಿಕ್ಕ ಬೇಡ. ನಾನು ಸುಮ್ಮನೆ ಸಾಕು ಹೋಗು. ನಾನು ನಮ್ಮೂರಲ್ಲಿ ಚಳಿಗಾಲ ಮಳೆಗಾಲದಲ್ಲಿ ಫ್ರೆಂಡ್ಸ್ ಹೆಂಗೆ ಗೊತ್ತಾ?
ನೀನೇ ತಾನೆ
ಸರಿ ಸುಮ್ಮನೆ ಎದ್ದೇಳು, ಕುತ್ಕ ಕೆಳಗೆ ಕುತ್ಕ.
ನಾನೇನಷ್ಟು ದಡ್ಡಿ ಅಲ್ಲ.
ಹಾಂ, ಚಳಿಗಾಲ ಮಳೆಗಾಲ ಸಿಕ್ಕಾಪಟ್ಟೆ ಚಳಿ ಅಲ್ವಮ್ಮ, ಗೊತ್ತಲ್ಲ ಮಲೆನಾಡು ಸೈಡ್ ಎಷ್ಟು ಚಳಿ ಇರತ್ತೆ ಅಂತ.
ನೀನೇ ಚಾಟಿ ಹಿಡಿಯೋದು ಅಂತ
ಒಂದು ಬೆಡ್ಶೀಟು, ಒಂದಲ್ಲ ಎರಡು ಬೆಡ್ಶೀಟು, ಒಂದು ರಗ್ಗು, ಆಮೇಲೆ ಕಂಬಳಿ, ಅದಾದ್ರೆ ಅದ್ರ ಮೇಲಿಂದ ಗೋಣಿ ಚೀಲ.
ಬರ್ದೇ ಇದ್ರು
ಯಪ್ಪ ಇಷ್ಟು ಹೊದ್ಕೊಂತಿದೆ ಅಂದರೆ ಹೊದ್ಕೊಳ್ಬೇಕಾದ್ರೆ ಅಷ್ಟು ಅನ್ಸಲ್ಲ, ಮಡ್ಸಿಡ್ಬೇಕಾದ್ರೆ ಒಂದು ಬೇಜಾರಾಗ್ತಿತ್ತು ಫ್ರೆಂಡ್ ನಿಜ.
ವಯಸ್ಸಾಗಿದೆ, ಈ ವಯಸ್ಸಲ್ಲಿ ಯಾಕೆ ತೊಂದರೆ ಕೊಡೋದು ಅಂತ ನನಗೆ ನಿನ್ನ ಹತ್ರ ಕೆಲಸ
ಯಪ್ಪ ಇಷ್ಟೊಂದು ಮಡ್ಸಿಡ್ಬೇಕಂತ ಅಷ್ಟು ಚಳಿ ಫ್ರೆಂಡ್ ನಿಜವಾಗ್ಲೂ.
ಮುಳ್ಳಾಗ್ತಾ ಇದೆ ಅಲ್ವಾ?
ಇವಾಗೂ ಅಷ್ಟೇ ಬೆಳಗ್ಗೆಯಿಂದ ಚಳಿ ಇಲ್ಲ, ಇವಾಗ ಸಂಜೆ ಮೇಲೆ ಫುಲ್ ಮೋಡ ಆಯ್ತಾ, ಚಳಿ ಶುರು ಆಗುತ್ತೆ.
ಈ ವೀಕ್ ನೀನೇ ನೋಡ್ಕೊಂಡು
ಇವಳಿಗೆ ಇವಳ್ದು ಸಾಕ್ಸ್ ಎಲ್ಲ ಇದೆ, ಬೆಳಗ್ಗೆ ಹೊತ್ತಿಗೆ ಹಾಕೊಂಡು ಓಡಾಡುವ, ಅಲ್ಲಿ ಓಡಾಡೋದು ಇಲ್ಲಿ ಓಡಾಡೋದು, ಸುಮ್ಮನೆ ಇದೆ, ಓಡಾಡೋದು ಇಲ್ಲಿ ಓಡಾಡೋದು, ಹಂಗೆ ಹಿಂಗೆ ಮಾಡ್ತಾಳ.
ಇಲ್ಲಿವರೆಗೂ ಇನ್ ಮುಂದೆನೂ
ಅಷ್ಟು ಗಲೀಜಾಗಿದೆ. ಈಗ ಅವರು ಅವರಪ್ಪ ನಾಳೆ ಬರ್ಬೇಕಿದ್ರೆ ಹೇಳ್ಬೇಕು ಅವರಿಗೆ ಒಂದು ನಾಲ್ಕು ಸಾಕ್ಸ್ ತಂದಿಡಿ ಅಂತ.
ನನಗೆ ಅಷ್ಟು ಸುಲಭವಾಗಿ ನಾನು ಬಿಡೋದಿಲ್ಲ.
ಚಳಿ ಸಿಕ್ಕಾಪಟ್ಟೆ ಇದೆ, ಕಾಲೆಲ್ಲ ಎಷ್ಟು ಕೋಲ್ಡ್ ಆಗ್ಬಿಟ್ಟಿದೆ ನನ್ನ ಮಗಳಿಂದ.
ಅವಾಗ ಏನ್ ವ್ಯವಸ್ಥೆ ಮಾಡಬೇಕೋ ಆ ವ್ಯವಸ್ಥೆ ಮಾಡೇ ಮಾಡ್ತೀನಿ.
ಇಡೀ ಊರು ತಿರುಗ್ತಾಳೆ.
ಆವಾಗೆ
ಇಷ್ಟು ಕ್ಲೀನ್ ಮಾಡಿ ಮೈ ಕೈ ಎಲ್ಲ ತೊಳ್ಸ್ಕೊಡ್ತೀನಪ್ಪ ನಾನು.
ನನ್ನ ಸೇಫ್ಟಿ ನಾನು ನೋಡ್ಕೋಬೇಕಲ್ವಾ?
ಏನು ಮಾಡ್ತಾಳೆ ಅಂದರೆ, ಇದು ಆ ಮೇಲ್ಗಡೆ ಮನೆ ನಾಯಿ ಇದೆಯಾ, ಆ ನಾಯಿ ಥರ ಕೂಗಾಡೋದು, ಆ ನಾಯಿ ಥರ ಓಡಾಡೋದು ಮಾಡ್ತಾಳೆ, ನಾಯಿ ಥರ ಮಾಡ್ತಾಳೆ.
ಇನ್ನೊಬ್ಬರ ಕೊಂಬೆ ಅವಸರ ನಾನು ನೋಡ್ಕೋಬೇಕು ಅಂತ ಅಂದ್ಕೊಂಡಿರೋವಳು ನಾನು. ಬೇಕಾದ್ರೂ ನಾನು ಕೊಡ್ತೀನಿ,
ಅವಳ ನಾಯಿಗೆ ಚಂದ ಬೈತಾಳೆ ಚಿನ್ನ ನಾಯಿಗೆ ಬೈಯ
ನಾನು ಸೇಫ್ ಆಗಿರ್ಬೇಕು ಅಷ್ಟೇ.
ನಾಯಿ ಅನ್ನ ಎಷ್ಟು ಚಂದ ಬೈತಾಳೆ. ನಿನ್ನೆ ಒಂದು ನಾಯಿ ಬಂದಿತ್ತಾ, ನಾನು ಅಲ್ಲಿ ಟೊಮೆಟೊ ಗಿಡಕ್ಕೆ ಸ್ವಲ್ಪ ಮಣ್ಣು ಹಾಕೊಡ್ತಾ ಇದ್ದೆ, ಅವಾಗ ನಾಯಿ ಬಂತು.
ಮುಂದೆ ಮಾಡ್ತೀಯ
ನಾನು ಅಯ್ಯೋ ನಾಯಿ ಬಂತು ಅಂತಂದೆ. ಹಾಯ್ ನಾಯಿ.
ತಿನ್ಕೊಂಡು ಅಂತ ಹೇಳಿದೆ ತಾನೆ?
ನಿನ್ನ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಎಲ್ಲ ಅಂದೇ ಇಲ್ಲ, ಯಾಕೆ ಬೇಡ? ಮಾತಾಡ್ಸ್ಬೇಕು, ಅವ್ರ ಮಮ್ಮ ಕೊಡ್ತಾರಂತೆ ನೋಡು. ಐಸ್ ಕ್ರೀಮ್ ಕೊಡಿಸ್ತೀರಲ್ವಾ ನೀವು? ಹ್ಞೂ, ಹಂಗೆ ಮಾತಾಡ್ಸು. ಹಾಯ್, ಕಾಫಿ ಆಯ್ತಾ ಕೇಳು. ಹರಿದೋಗ್ತದೆ ಮಗ. ನಿಂದೆಲ್ಲದೆ ಜೋಬ್ ಎಲ್ಲದೆ? ಹ್ಞೂ, ಅಲ್ಲೋಡು ಅಲ್ಲೋಡು, ಅಯ್ಯೋ ದೇವ್ರೇ ಫೈಟಿಂಗ್ ಮಾಡ್ತಾ ಇರೋದು ನೋಡು. ಓ ಇಲ್ಲ ಫ್ರೆಂಡ್ಸ್, ಅನ್ನ ಇದೆ ಸ್ವಲ್ಪ.
ಅವತ್ತು ನೋಡಿದ್ರೆ ಸರ್ಪ್ರೈಸ್ ಅಂತ ಹೇಳಿ ಲಕ್ಷ ರೂಪಾಯಿ ಕೊಟ್ಬಿಟ್ಟು ಬಂದ.
ಪಾಪುದು ಊಟ ಆಯ್ತು ಆಲ್ರೆಡಿ. ಏಯ್
ಸರ್ಪ್ರೈಸ್ ಅಂತ ಹೇಳಿ ಇವತ್ತು ಹೋಗಿದ್ದಾನೆ. ಅದೇನ್ ಮಾಡ್ತಾನೋ ಗೊತ್ತಿಲ್ಲ. ಸರ್ಪ್ರೈಸ್ ಅಂತ ಹೇಳಿ ಬೇರೆ ತರ ಮಾಡ್ತಿರೋದು. ಹೌದು ಕಣೆ.
ಏಯ್ ಸುಮ್ಮನೆ ಇರೋದು ಹಾಳಾಗ್ತದೆ.
ಮಗು ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನೆ, ಏನ್
ಅದೇ ಫ್ರೆಂಡ್ಸ್, ಅನ್ನ ಅವಳದು ಊಟ ಆಯ್ತಾ?
ಆದ್ರೆ ಏನ್ ತಗೋತಾನೆ.
ಆಲ್ರೆಡಿ ಊಟ ಆಯಿತು. ಇವಾಗ ಮಧ್ಯಾಹ್ನ ಏನು ಮಾಡಿದಾಳೆ ಅಂದರೆ ಒಂದು ಲೆಗ್ ಪೀಸ್ ಇತ್ತು, ಚಿಕನ್ ಪೀಸ್ ಅಷ್ಟೇ ಹೇಕ ತಿಂದ್ಲು, ಅನ್ನ ಹಾಗೆ ಇಟ್ಲು. ಆಮೇಲೆ ಇವಾಗ ಪಾಪ ಆರೂವರೆ ಮೇಲೆ ಹಸಿವೆ ಆಗ್ತಿದೆ ಅಂತ ಬಂದ್ಲು, ಊಟಕ್ಕೆ ಹಾಕ್ಕೊಟ್ಟೆ.
ನಮ್ಮ ಕಡೆ ಇಟ್ಕೊಬೇಕು, ಇಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ.
ಹ್ಞೂ ಊಟ ಮಾಡ್ಕೊಂಡು ಆಟ ಆಟ ಆಡ್ತಿದ್ದಾಳೆ. ಇವಾಗ ನಿದ್ದೆ ಮಾಡಿಬಿಡ್ತಾಳೆ ಇವಾಗ, ಅದಕ್ಕೆ ಮಲಗಿಸೋಕಿಲ್ಲ ಹೇಳಿ. ಹನ್ನೆರಡು ಒಂದು ಗಂಟೆ ರಾತ್ರಿಗೆ ಎದ್ಕೊಂಡು ಹ್ಞೂ ಕುರ್ಚಿ. ನಿನ್ನೆ ಏನು ಗೊತ್ತಾ ಚಿನ್ನ, ನಿನ್ನೆ ಪಿಕ್ಚರ್ ನೋಡಿದ್ವಿ ಅಲ್ಲ, ಮಾರ್ಗನ್ ಮೂವಿ ನೋಡ್ತೀನಿ. ನನ್ನ ಹಸ್ಬೆಂಡು ಲಿಂಕ್ ಕಳಿಸಿದ್ರು ವಾಟ್ಸಪ್ಪಲ್ಲಿ, ಕಳಿಸಿದ್ರು. ಏನು ಹಾಂ ಕಳಿಸಿದ್ರು. ನಾನು ನೋಡ್ತಾ ಇದ್ದೀನಿ, ಇವಳು ನನ್ನ ಜೊತೆ ಪಿಕ್ಚರ್ ನೋಡ್ತಾ ಇದ್ದಾಳೆ. ರಾತ್ರಿ ತನಕ ನೋಡಿದ್ರಲ್ಲ. ಹ್ಞೂ ಅವಳಿಗೆ ನಿದ್ದೆ ಬರ್ತಾ ಇದೆ ಫ್ರೆಂಡ್ಸ್. ನೋಡೋಣ ಎಷ್ಟು ಗಂಟೆ ಆಯಿತು ಫ್ರೆಂಡ್ಸ್. ಊಟ ಆಯ್ತಾ? ನನ್ನ ಮಗಳು ಹಸ್ಬೆಂಡ್ ವೀಡಿಯೋ ಕಾಲ್ ಮಾಡಿದ್ರ, ಊಟಿಂದ ಬರ್ಬೇಕಾದ್ರೆ ಚಾಕ್ಲೇಟ್ ತೊಗೊಬರ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹಾಗೆ ಹಿಂಗೆ ಮಾಡಿ ಮಲ್ಕೊಬಿಟ್ಲು ಪಾಪ. ಊಟ ಮಾಡಿದ್ಲು ನನ್ನ ಪುಣ್ಯ. ಫ್ರೆಂಡ್ಸ್, ನನ್ನ ತಲೆ ಕೂದಲೆಲ್ಲ ನೋಡಿ ಫ್ರೆಂಡ್ಸ್, ಬೋಳ ಬೋಳ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಊಟ ಆಯ್ತಾ? ನಾನು ಊಟ ಮಾಡಬೇಕು ಇವಾಗ. ಅಯ್ಯೋ ಚಳಿ, ಸಾರೆಲ್ಲ ಬಿಸಿ ಮಾಡ್ಬೇಕು ಫ್ರೆಂಡ್. ಒಬ್ಬಳೇ ಅಂದರೆ ಬೇಜಾರು ಎವ್ವಿ, ನನಗೂ ನಿದ್ದೆ ಆಗ್ತದೆ. ಪಾಪು ಎಷ್ಟು ದಿನ ಪಾಪು ಜೊತೆ ಆಟ ಆಡ್ಕೊಂತ ಅಯ್ಯೋ ಹೆಂಗೆ ಕೊಚ್ಚಿದ್ಲು ಗೊತ್ತಾ, ಅಯ್ಯೋ ಇನ್ನೂ ಹಲ್ಲು ಇದು ಮಾಡಿ ಹಂಗೆ ಅಮ್ಮ ಕೊಚ್ಚಿಬಿಟ್ಲು. ಕೊಚ್ಕೊಂಡು ದೊಡ್ಡಕ್ಕೆ ನಗಾಡ್ತಾಳೆ, ಅಯ್ಯೋ ಪಾಪ ಮಾಡು ಅಂತ ಅಂತ ನಾನು ನಿಧಾನಕ್ಕೆ ಹಿಂಗೆ ಮಾಡ್ಬಿಟ್ಟು ನೋವಾಗೋಯ್ತು, ಹತ್ತು ಬಿಟ್ಲು ಪಾಪ. ಅತ್ತಾದ್ಮೇಲೆ ಸಮಾಧಾನ ಮಾಡ ಹಿಂಗೆಲ್ಲ ಮಾಡ್ಬಿಟ್ಲು. ಅಯ್ಯೋ ನನ್ನ ಮಗಳು ನನ್ನ ಮಗಳು. ಓಕೆ ಫ್ರೆಂಡ್ಸ್, ಸಾರು ಬಿಸಿ ಮಾಡೋಣ ಎಲ್ರಿಗೂ. ಪಾತ್ರೆ ಎಲ್ಲ ಜೋಡಿಸ್ಬೇಕು, ಬೇಜಾರು ಕೆಲಸ ಮಾಡೋದು ಬೇಜಾರು ಚಳಿ. ಬೌಲೆಲ್ಲ ಬಿದೋಗಿತ್ತು ಪಾಪ ನನ್ನ ಮಗಳು, ಎತ್ತೆಲ್ಲ ಇಡ್ತಾಳೆ ಫ್ರೆಂಡ್. ನಿಜ ಒಂದೊಂದ್ಸಲ ಅಷ್ಟು ಕೆಲಸ ಮಾಡ್ಕೊಡ್ತಾಳೆ ಆ ಪುಟ್ಟ ಕೈಯಲ್ಲಿ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಪುಟ್ಟ ಪುಟ್ಟ ಕೈ ತಗೊಂಡು ಪಾತ್ರೆ ಜೋಡಿಸೋದು, ಊಟಕ್ಕೆ ಹಾಕೋದು, ಮತ್ತು ಬಾತ್ರೂಮ್ ತೊಳಿತಿದ್ರೆ ಬರೋದು, ನೆಲ ಎಲ್ಲ ನಾನು ಬ್ರಷ್ ಹಾಕಿ ತಿಕ್ತಾ ಇರ್ತೀನಿ ಅದೆಲ್ಲ ತಿಕ್ಕೋದು, ನೆಲ ಒರೆಸೋದು, ಏನಾರು ಮಾಪ್ ಏನಾರು ಎಲ್ಲಾರು ನಾನು ಇಟ್ಟಿದ್ರೆ ತಂದು ಒರೆಸೋದು, ಗುಡ್ಸು. ಮೊದಲು ಚಿಕ್ಕ ಒಂದು ಒಂದು ವರ್ಷದೊಳಗೆ ಅವಳು ನಡೀಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿಲ್ಲ. ಒಂದು ವರ್ಷ ಎಂಟು ಒಂಬತ್ತು ತಿಂಗಳೊಳಗೆ ಅವಳು ನಡೆಯೋದು ಎಲ್ಲಾನು ಕಲ್ತ್ಬಿಟ್ಟಿದ್ಲು. ಹಲ್ಲು ಬಂದಿತ್ತು ಅವಳಿಗೆ ನಿಜ, ವರ್ಷದೊಳಗೆ ಹಲ್ಲು ಬಂದ್ಬಿಟ್ಟಿದ್ದ, ಪೂರ್ತಿ ಹಲ್ಲು ಬಂದಿತ್ತು. ಅಷ್ಟು ಸ್ಪೀಡು, ಮಾತು ಮಾತ್ರ ಸ್ಲೋ ಆಗಿದೆ ಬಿಟ್ಟರೆ ಎಲ್ಲ ಸ್ಪೀಡು. ಕಸ ಗುಡಿಸೋದು ಎಲ್ಲಾನು ಮಾಡ್ತಿದ್ಲು. ಅವಾಗೆ ಕಸ ಗುಡಿಸೋದು ನಾನು ಮಾಡು ಅಂದರೆ ನಾನು ಅವಳು ಇಬ್ಬರೇ ಮನೇಲಿ ಇರೋದಲ್ವಾ, ಎಲ್ಲ ಕೆಲಸ ಮಾಡ್ತಿದ್ಲು. ನಾನು ಮಾಡೋದೆಲ್ಲ ನೋಡಿ, ಸಾರಿ ನಾನು ಮಾಡೋದೆಲ್ಲ ನೋಡ್ಕೊಂತಿದ್ಲು. ಹೆಂಗೆ ಮಾಡೋದು, ಪೊರ್ಕೆ ತೊಗೊಂಡು ಓಡಾಡೋದು, ಕಸ ಗುಡ್ಸೋಕೆ ಬರೋದು, ಹಂಗೆ. ಇವಾಗ ಊಟ ಆದಮೇಲೆ ನೆಲ ಒರೆಸೋದು ಅದೆಲ್ಲ ಮಾಡ್ತೀನಲ್ಲ, ಹಾಗೆ ಮಾಡ್ತಾಳೆ ಅವಳು. ಬಟ್ಟೆ ತೊಗೊಬಂದು ನೆಲ ಒರೆಸೋದು, ಇಡೀ ಮನೆ ಒರೆಸ್ಬಿಡೋದು, ಹಂಗೆಲ್ಲ ಮಾಡ್ತಿದ್ಲು. ಇವಾಗೂ ಅಷ್ಟೇ, ನನಗೆ ಏನಾದ್ರು ಬೇಕು ಅಂತ ತಂದ್ಕೊಡು ಮಗನೇ ಅಂದರೆ ಅವನೊಂದ್ಸಲ ಹೋಗೋಣ ಅತ್ತಂಗೆ ಮಾಡಿಬಿಟ್ರೆ ಹೋಗೋದು, ತಂದ್ಕೊಡೋದು ಎಲ್ಲ ಮಾಡ್ತಾಳೆ ನನ್ನ ಮಗಳು.
ಕೆಲಸ ಮಾಡ್ಕೊಡ್ತಾಳೆ. ನೀರು ವಿಚಾರದಲ್ಲಂತೂ ಹೆವಿ ಹೆಲ್ಪ್ ಮಾಡ್ತಾಳೆ. ಒಂದೊಂದ್ಸಲ ಮಾಡಲ್ಲ, ಒಂದೊಂದ್ಸಲ ದಮ್ಮಯ್ಯ ದಾಪಯ್ಯ ಹಾಕಿದ್ರು ಏನು ಕೆಲಸ ಮಾಡ್ಕೊಡೋದಿಲ್ಲ, ಒಂದೊಂದ್ಸಲ ಮಾಡ್ಕೊಡ್ತಾರೆ. ಎಮ್ಮೆ ನಾನು ಸುಮ್ಮನೆ ಮಾಡಿಸ್ತೇನೆ ಅಷ್ಟೇ. ನಾವೆಲ್ಲ ಚಿಕ್ಕವರಿದ್ದಾಗೆಲ್ಲನೂ ಕೆಲಸ ಮಾಡ್ತಿದ್ವಿ. ಸುಮ್ಮನೆ ಅವಳು ಅವಳಿಗೆ ಏನೋ ಟೈಮ್ ಪಾಸ್ ಮಾಡಲಿ ಅಂತ ಮಾಡಿಸೋದು ಅಷ್ಟೇ, ಕೆಲಸ ಮಾಡಿಸ್ಬೇಕಂತ ಮಾಡಿಸೋದಿಲ್ಲ. ಅಲ್ಲ ಅಂದರೆ ನೀವು ಕುತ್ಕೋ ಅಂದರೆ ಆ್ಯಕ್ಷನ್ ಮಾಡಿ ತೋರಿಸ್ತಾಳೆ, ನಾನು ಮಾಡ್ತೀನಿ ಅಂತ. ಏನು ಕೆಲಸ ಬರಲ್ಲ, ಮಾಡ್ತೀನಿ ಅಂತೇಳಿ. ಎಷ್ಟು ಗೊತ್ತಾ ಒಂಥರ ನನ್ನ ಅವಳ ವಿಚಾರದಲ್ಲಿ ನಾವು ಒಂಥರ ಅದೃಷ್ಟ ನಿಜ. ಕೀಟ್ಲೆ ಬಿಟ್ಟರೆ ತುಂಬ ಇದು. ಮತ್ತು ಇವಾಗಂತೂ ಏನು ಹೇಳಿ, ನನ್ನ ನಾನು ಇಲ್ಲ ಅಂದರೆ ನಾನು ಅವಳು ಇಬ್ಬರೇ ಇರೋದಲ್ವಾ, ಫುಲ್ ಅಟ್ಯಾಚ್ಮೆಂಟು ನಮ್ಮದು. ನಾ ಇಲ್ಲ ಅಂದರೆ ಅವಳು ಎಲ್ಲೂ ಹೋಗಲ್ಲ, ಎಲ್ಲೂ ಬರಲ್ಲ. ಅವರಪ್ಪನ ಜೊತೆ ಬಿಟ್ಟರೆ ನಮ್ಮಮ್ಮ, ಊರಿಗೆ ಹೋದರೆ ನಮ್ಮಮ್ಮ, ಅದು ಬಿಟ್ಟರೆ ಅಷ್ಟು. ಒಂದು ನನ್ನ ಚಿಕ್ಕಮ್ಮನ ಮಗಳು ತಂಗಿ, ನನ್ನ ತಂಗಿ ಇದ್ದಾಳೆ, ಅವಳು ನಮ್ಮಮ್ಮ, ಅದು ಬಿಟ್ಟು ಅಷ್ಟೇ. ಮತ್ತೆ ಅವ್ರ ಜೊತೆ ಅಷ್ಟು ಹೋಗಲ್ಲ, ಹೋದರೂ ಒಂದು ಐದು ನಿಮಿಷ ಆಮೇಲೆ ವಾಪಸ್ಸು. ಅದು ಮತ್ತೆ ಏನಂದರೆ ಅದೇ ನಾವಿಬ್ಬರೇ, ಅವರಪ್ಪ ನಾನು. ಅವಳಿಗೆ ಹೆದರ್ಸ್ಬಾರ್ದು, ಅವರಪ್ಪ ಏನಾದ್ರು ಹೆದರ್ಸ್ಬಿಟ್ರೆ ಅವರಪ್ಪನ ಹತ್ರನೂ ಹೋಗಲ್ಲ ಅವಳು. ಅದೇ ಅಷ್ಟು. ಒಂದು ನಾನು ನಾನು ಬಿಟ್ಟರೆ ನನ್ನ ಹಸ್ಬೆಂಡು, ಊರಿಗೆ ಹೋದರೆ ನಮ್ಮಮ್ಮ. ನಮ್ಮಮ್ಮ ಏನು ನಮ್ಮಮ್ಮ ಅಂತೂ ಅವಳನ್ನ ಒಂದು ಮಾತು ಬೈಯಲ್ಲ, ಹೆದರ್ಸೋದು ಇಲ್ಲ. ಅವಳು ಎಷ್ಟು ಕೀಟ್ಲೆ ಮಾಡ್ರು ಚಾರು ಚಾರು ಅನ್ನೋದೊಂದು ಬಿಟ್ಟರೆ ಒಂದು ಮಾತು ಬೈಯಲ್ಲ, ಒಂದು ಮಾತು ಹೆದರ್ಸಲ್ಲ. ಅದಕ್ಕೆ ನಮ್ಮಮ್ಮ ಅಂದ್ರೆ ಅವಳಿಗೂ ಅಷ್ಟೇ. ಇವಾಗ ಯಾವ್ದಾದ್ರು ಒಂದು ಫೋನ್ ಬಂತು ಅಂದರೆ ಪಪ್ಪ ಪಪ್ಪ ಅಮ್ಮ ಪಪ್ಪ ಅಂತಾರೆ. ಅದು ಬಿಟ್ಟರೆ ಹಾಂ ಅಮ್ಮ ಅಲ್ಲ ಅಂದರೆ ಪಪ್ಪ ಅಲ್ಲ ಅಂದರೆ ಅಮ್ಮ ಅಮ್ಮ ಅಂದರೆ ಅಮ್ಮ ಅಲ್ಲ ಅಂದರೆ ಸಡನ್ಲಿ ಒಂದ್ಸಲ ಚಿಕ್ಕಿನ ಕೇಳ್ತಾಳೆ, ಇಲ್ಲಾಂದರೆ ಯಾರು ಹಿಂಗೆ ಹಿಂಗೆ ಮಾಡ್ತಾಳೆ. ಅಯ್ಯೋ ಫ್ರೆಂಡ್ಸ್, ಚಿಕನ್ ಸಾರು ಮಾಡಿದೆ ನೋಡಿ. ಚಿಕನ್ ಜಾಸ್ತಿ ಪೀಸ್ ಏನಿಲ್ಲ ಆಗಿತ್ತು, ನಿನ್ನೆ ಉಳ್ದಿತ್ತಲ್ಲ ಅದಷ್ಟೇ. ಹ್ಞೂ ಊಟ ಮಾಡೋಣ ಫ್ರೆಂಡ್ಸ್, ಯಾಕಂದರೆ ಪಾಪು ಮಲ್ಕೊಬಿಟ್ಟಾಳಲ್ಲ, ನಾನು ಬೇಗ ಮಲ್ಕೊಬಿಡ್ತೀನಿ. ಅವಳು ಲೇಟ್ ಆದರೆ ಅವಳು ರಾತ್ರಿಗೆಲ್ಲ ಎತ್ಕೊಬಿಟ್ರೆ ಮತ್ತೆ ಮಲಗಿಸ್ಲಿಕ್ಕಾಗಲ್ಲ, ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಫ್ರೆಂಡ್ಸ್ ಊಟ ಮಾಡಿಕೊಂಡು ಪಾತ್ರೆ ಕುಕ್ಕರ್ ಕುಕ್ಕರ್ ಇದೆ ವಾಶ್ ಮಾಡಿಬಿಟ್ಟು ಮಲ್ಕೊಳ್ಳೋದೆ. ಫ್ರೆಂಡ್ಸ್ ಊಟ ಆಯಿತು, ಊಟ ಆಗಿ ಪಾತ್ರೆ ಎಲ್ಲ ತೊಳ್ಕೊಬಂದೆ ಫ್ರೆಂಡ್ಸ್. ಫ್ರೆಂಡ್ ನಿಮ್ಗೆ ಏನೋ ತೋರಿಸ್ತೀನಿ ರೀ, ನನ್ನ ಮಗಳಿಂದು ಆಟದ್ದು ತೋರಿಸ್ತೀನಿ ರೀ. ಫ್ರೆಂಡ್ಸ್ ಇಲ್ಲಿ ನೋಡಿ, ಇವಳದು ಸೈಕಲ್ ಇದು. ಈ ಸೈಕಲಲ್ಲಿ ಗೊಂಬೆಗಳನ್ನೆಲ್ಲ ಹೆಂಗೆ ಮಲಸಿದಾಳೆ ನೋಡಿ. ಮಧ್ಯಾಹ್ನನೇ ಆಡ್ತಾ ಇದ್ದಾಳೆ, ಮಮ್ಮ ಆ ತಾತ ಪಾಪು ತಾತ ಅಂತ ಹೇಳಿ. ನೋಡಿ ಇಲ್ಲಿ ಹೆಂಗೆ ಮಲಗಿಸಿದಾಳೆ ನೋಡಿ ಫ್ರೆಂಡ್. ನಾನು ನಿಜ ಇದನ್ನೆಲ್ಲ ನೋಡೇ ಇಲ್ಲ, ಇವಾಗ ನೋಡಿದೆ. ನೋಡಿ ಹೆಂಗೆ ಮಲಗಿಸಿದಾಳೆ, ಅಯ್ಯೋ ದೇವ್ರೆ. ಅದೊಂದು ನೋಟ್ಬುಕ್ಕು ಮೇಲೆ ಓನರ್ ಮನೆಯವರು ಅವಳಿಗೆ ಕೊಟ್ಟಿದ್ರ, ಪೆನ್ನು ತುಟಿಗೆ ಹಚ್ಕೊಂತಿದ್ಲು ಅಂತ ಹೇಳ್ಬಿಟ್ಟು ಬಚ್ಚಿಟ್ಟಿದೆ. ನೋಡಿ ಅವಳದು ಎ ಬಿ ಸಿ ಡಿದ ಅಷ್ಟು ಅಕ್ಷರ ಕಿತ್ತಕ್ಕಿದ್ದು ನನಗೆ ಇದ್ದೇ ಆಶ್ಚರ್ಯ ಅನ್ಸುತ್ತೆ. ಹೆಂಗೆ ಮಲಗಿಸಿದಾಳೆ ನೋಡಿ ಗೊಂಬೆಗಳನ್ನ. ಅಯ್ಯೋ ನೋಡಿ ಇದನ್ನು ಸಪ್ರೇಟಾಗಿ ಮಲಗಿಸಿದ್ದಾಳೆ, ಇವೆರಡನ್ನ ಜೊತೆ ಮಲಗಿಸಿದ್ದಾಳೆ. ಅದೇ ಹೆಂಗೆ ಮಲಗಿಸಿದ್ದಾಳೆ. ಆ ದೊಡ್ಡ ಗೊಂಬೆ ಒಂದು ಸಿಕ್ಕಿಲ್ಲ, ಸಿಕ್ಕರು ಅದೆಲ್ಲರೂ ಮಲಗಿಸ್ತಿದ್ಲವಳು. ಅಯ್ಯೋ, ಅವಳ್ದು ಏನಾಟ ಅಂದರೆ ಇದೆ, ಗೊಂಬೆಗಳನ್ನೆಲ್ಲ ತೆಗ್ದು ಮೇಲಿಡ್ತೀನ, ಅದನ್ನೆಲ್ಲ ತೊಗೊಂಡು ತಾತ ಮಮ್ಮ ತಾತ ಮಮ್ಮ ಪಾಪು ತಾತ. ಅದು ನಾವು ಟಚ್ ಮಾಡೋಂಗಿಲ್ಲ, ಟಚ್ ಮಾಡಿದ್ರು ಕೂಗಾಡ್ತಾಳೆ, ತಾತ ಮಾಡ್ತಾ ಇದೆ ಪಾಪ ಪಾಪ ತಾತ ಮಾಡ್ತಾ ಇದೆ ಅಂತಾಳೆ. ಹ್ಞೂ ಮಲ್ಕೊಬಿಡ್ಲೆ, ಎದ್ದಿದ್ಲು ತಿರುಗಿ ಮಲಗಿಸ್ ಬಂದೆ. ಎಲ್ಲ ಎತ್ತಿಡೋಣ. ಬೆಳಗ್ಗೆ ನಂಗೆ ಕಸ ಗುಡಿಸ್ಬೇಕಾದ್ರೆ ಭಾರಿ ಕಷ್ಟ ಆಗುತ್ತೆ ನಿಜ. ಓಕೆ ಫ್ರೆಂಡ್ಸ್, ಎಲ್ಲರೂ ಊಟ ಆಯಿತಾ? ಒಂದು ಊಟ ಎಲ್ಲ ಆಯಿತು.
ಯಾವುದೇ ಕಾರಣಕ್ಕೂ ತಪ್ಪಿಸೋ ಹಾಗಿಲ್ಲ ವಿಶ್ವನಾಥ್ ಅವರೇ.
ಊಟ ಮಾಡಿಕೊಂಡು ಅದೇ ಸಾರಿನ ಪಾತ್ರೆ ಎಲ್ಲ ಇತ್ತು, ತೊಳೆದ್ಬಿಟ್ಟು ಹ್ಞೂ ಇದು ಮಾಡಿ ಬಂದೆ.
ಲಗ್ನ ಪತ್ರಿಕೆ ನೀವು ಮಾಡ್ಕೊಟ್ಟ ಹಾಗೆ ನಮಸ್ಕಾರ ಬಗ್ಗೆನೂ ಯಾವುದೇ ಸಮಸ್ಯೆ ಇಲ್ಲದೆ ದಯವಿಟ್ಟು ಮಾಡ್ಕೊಡಿ.
ಏನು ಕಸನ ಕಸ ಇತ್ತು ಹೊರಗೆ ಡಸ್ಟ್ಬಿನ್ ಇತ್ತು ಹಾಕ್ಬಿಟ್ಟು.
ನೀವೇ ಬರಬೇಕು. ನಿಮ್ಮ ಮೇಲೆ ಏನೋ ಒಂಥರ ವಿಶ್ವಾಸ, ದಯವಿಟ್ಟು ಇಲ್ಲ ಅನ್ಬೇಡಿ.
ಅಯ್ಯೋ ಸಿಗಲ್ಲ, ಹೈಟ್ ಆಗಬೇಕು ಫ್ರೆಂಡ್.
ನೀವು ಬಂದ್ರೆ ಸ್ವಲ್ಪ
ನನ್ನ ಹಸ್ಬೆಂಡ್ ಹತ್ರ ನಾನು ಕುಳ್ಳಿ ಕುಳ್ಳಿ ಕರೆದು ಕರೆದಿರ್ತಾನೆ. ನನ್ನ ಮಗಳು ಹಾಗೆ ಕರೀತಾಳೆ, ಅವರಪ್ಪ ಏನಾರು ಕರೆದುಕೊಳ್ಳೋನೆ, ಏ ಕುಳ್ಳಿ ಅಂತಾಳೆ, ಕುಯ್ಯಿ ಕುಯ್ಯಿ ಅಂತಾಳೆ. ಕುಳ್ಳಿ ಹೇಳೋಕೆ ಬರೋದಿಲ್ಲ, ಕುಯ್ಯಿ ಕುಯ್ಯಿ ಅಂತಾಳೆ.
ಆಯ್ತು ಯಜಮಾನ್ರೆ, ಖಂಡಿತ ನಾನು ಬರ್ತೀನಿ.
ಇವೆರಡು ಇವೆರಡು ಅಕ್ಷರ ಕೇಳೋಕೆ ಬಂದಿಲ್ಲ ಅವಳಿಗೆ, ಎಲ್ಲನೂ ಕಿತ್ತಾಕಿದ್ದಾಳೆ. ನಾನು ಕುತ್ಕೊಂಡು ಎ ಬಿ ಸಿ ಡಿ ಹೇಳೋದು ಫ್ರೆಂಡ್, ಅವಳೇನು ಎ ಬಿ ಸಿ ಡಿ ಒಂದೊಂದ್ಸಲ ನಂಗೆ ಹೇಳೋ ಮನ್ಸು ಬಂದ್ಬಿಟ್ಟಲ್ಲ ಹೇಳ್ತಾಳೆ.
ಅಂದ್ರೆ
ಒಂದೊಂದ್ಸಲ ಏನು ದಮ್ಮಯ್ಯ ದಪ್ಪಯ್ಯ ಅಂದರೂ ಹೇಳಲ್ಲ ಫ್ರೆಂಡ್.
ಅದು
ಅವರಪ್ಪ ಎಲ್ಲನೂ ತಂದು ಕೊಡ್ತಾನೆ ಅವಳಿಗೋಸ್ಕರ.
ಬೇಜಾರಾಗಿ ಬಂದೆ,
ಅವಳು ಕಲಿಯೋದು ಇನ್ನೂ ಚಿಕ್ಕವಳು, ನೋಡೋಣ ಮೂರು ವರ್ಷ ಆಗಲಿ ಅವಳಿಗೆ.
ಎಕ್ಸ್ಟ್ರೀಮ್ಲಿ ಸಾರಿ.
ಹೇಳ್ತಾಳೆ, ಎಷ್ಟಾದ್ರು ಹೇಳ್ಕೊಟ್ಟಿದ್ದನ್ನು ಹೇಳ್ತಾಳೆ. ಆಟ ಆಟ ಮೊಬೈಲ್ ಸ್ವಲ್ಪ ಅವಾಯ್ಡು, ಲ್ಯಾಪ್ಟಾಪ್ ಇಟ್ಕೊಂಡು ಓಡಾಡ್ತಾಳೆ. ನಿಜ ಎಲ್ಲನೂ ಕಲ್ತ್ಕೊಬಿಟ್ಟು ಅವಳು ಮುಂದೆ ಎರಡು ಸಲ ನಾವು ಏನಾದರೂ ಮಾಡಿದ್ರೆ ಕಲ್ತ ಬಿಡ್ತಾಳೆ. ಅದು ಅದು ಕಲಿಯೋ ಬದಲು ಅಕ್ಷರ ಕಲ್ತ್ಬಿಟ್ಟಿದ್ರೆ ಖುಷಿ ಆಗ್ಬಿಡ್ತದೆ. but ಒಂದೇನು ಅಂದರೆ ಹುಷಾರಿದ್ದಾಳೆ ಅಂತ ಒಂದಂತೂ ಇದೆ.
ಆದ್ರೂ ನನ್ನಿಂದ
ನಾವು ಬೇಕಿದ್ರೆ ಅವಳಿಗೆ ಒಂದು ತಿಂಗಳ ಹಿಂದೆ ಏನಾದರೂ ಒಂದು ಹೇಳ್ಕೊಡಿ, ನೆನ್ಪಿಟ್ಟು ಎಲ್ಲನೂ ಮಾಡ್ತಾಳೆ.
ಪದೇ ಪದೇ ಇದನ್ನೇ ಹೇಳ್ತಾ ಇದ್ರೆ ಚಾಟಿಂಗ್ ಬರ್ತಿಲ್ಲ ನೋಡಿ.
ಅದೇ ಅಕ್ಷರಗಳ ಒಂದು ನೆನ್ಪಿಟ್ಟು ಮಾಡಿದ್ರೆ ಸಾಕಪ್ಪ ಅಂತ. ಏನಕ್ಕಂದ್ರೆ ನಾವು ಅರ್ಧಂಬರ್ಧ ಕಲ್ತ್ಬಿಟ್ಟಿದ್ದೀವಿ. ನನ್ನ ಹಸ್ಬೆಂಡ್ ಹುಷಾರಿದ್ದಾರೆ, ಅವರು ಸೈನ್ಸ್ ಏನು ಮಾಡಿದ್ರಂತೆ. ಓಕೆ ಫ್ರೆಂಡ್ಸ್, ನಾನು ಸ್ವಲ್ಪ ಮಲ್ ಮಲ್ಕೊತೀನಿ, ಆಲ್ರೆಡಿ ಹತ್ತು ಗಂಟೆ ಆಗ್ಲಿಕ್ಕೆ ಬಂತು.
ಗೀತಾ ಜೊತೆ ಸರಿಯಾಗಿ ಬಿಹೇವ್ ಮಾಡು,
ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ನಿಜ ಖಂಡಿತ ನನಗೆ ಏನು ಒಳ್ಳೊಳ್ಳೆ ವಿಡಿಯೋ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ.
ಶರತ್ ಜೊತೆ ಮಾತಾಡೋದಕ್ಕೆ ಇಷ್ಟ
ಸೊ ಅದಕ್ಕೆ ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಏನಕ್ಕೆ ಅಂದರೆ ಪಾಪು ಮಲ್ಕೊಬಿಟ್ಟಾಳಲ್ಲ, ಅವಳು ಇದ್ದರೆ ಸ್ವಲ್ಪ ನಾನು ಅದು ಇದು ಮಾಡ್ಕೊಂಡು ಅವಳ ಅಮ್ಮ ಅಪ್ಪ ಅಮ್ಮ ಅಮ್ಮ ಮಮ್ಮಿ ಹೇಕೊಂಡಾದ್ರು ಕರೀತಿರ್ತಾಳೆ. ಏನಕ್ಕೂ ನಾವು ಹ್ಞೂ ಆಗಲಿಲ್ಲ ಅಂದರೆ ಬೇಬಿ ಅಂತಾಳೆ.
ಶರತ್
ಅದೇ ಅವಳಿಲ್ಲ ಮಲ್ಕೊಬಿಟ್ರೆ ಒಂಥರ ಒಂಥರ ಬೇಜಾರಾಗ್ತದೆ.
ಮದುವೆ ಆಗ್ಲಿ ಅಂತ
ಅದಕ್ಕೆ ಫ್ರೆಂಡ್ಸ್ ಹೋಗ್ಬಿಡು.
ಈ ರೀತಿ ಶರತ್ ಮನಸ್ಸನ್ನ ಗೆಲ್ಲೋದಿರ್ಲಿ, ಅವನೊಂದು
ನನಗೂ ಯಾಕೋ ನಿದ್ದೆ ತುಂಬ ನಿದ್ದೆ ಬರ್ತಾಯಿದ್ದೀವೋ ಏನಾಗ್ತಿದೆಯೋ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಟ್ರೈ ಮಾಡ್ತಾನೆ ಇದ್ದೀನಿ.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಾಳೆ ಹೊಸ ವಿಡಿಯೋ ನಿಮಗೆ ಬರ್ತೇನೆ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಅವ್ರಿಗೆಲ್ರಿಗೂ thank you so much. ಇನ್ನು ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗದೆ ಇದ್ದವರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Bye friends, good night, thank you.
ನೀನು ಪ್ರತಿ